ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ನಿನ್ನೆ ಸಾಕಷ್ಟು ಮಹಿಳೆಯರಿಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಚರ್ಚೆ ಕೂಡ ನಡೀತಾ ಇದೆ. ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡಿದ್ರೆ ನಿನ್ನೆ ಮೊನ್ನೆ ಕೂಡ. ಹಾಗಾದ್ರೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಬಿಡುಗಡೆ ಆಗಿರುವಂತದ್ದು ನಿಜಾನ? ಹಾಗಾದ್ರೆ ಇಂದು ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆದಂಥ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಹಣ ಸಾಕಷ್ಟು ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಬಂದಿದೆಯಾ ಇಲ್ವಾ, ಇನ್ನೂ ಕೂಡ ಬಿಡುಗಡೆ ಆಗಿಲ್ವಾ, ಈ ಎಲ್ಲ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ, ಸೊ ಮೊನ್ನೆನೂ ಕೂಡ ಜಮಾ ಆಗಿತ್ತು, ನಿನ್ನೆನೂ ಕೂಡ ಜಮಾ ಆಗಿತ್ತು. ಆದ್ರೆ ಇದನ್ನ ಟ್ರಯಲ್ ಮಾಡಲಾಗಿತ್ತು, ಹಣ ಪೂರ್ತಿಯಾಗಿ ಬಿಡುಗಡೆ ಆಗಿಲ್ಲ, ಇನ್ನೂ ಕೂಡ ಟ್ರಯಲ್ ಮಾಡ್ಲಿಕತ್ತಿದ್ದಾರೆ. ಯಾಕಂದ್ರೆ ಯಾವುದೇ ಒಂದು ಕಂತುಗಳು ಲೇಟ್ ಆಗದ ತಕ್ಷಣ ತಾಂತ್ರಿಕ ದೋಷ ಆಗತ್ತಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡೋದಕ್ಕೋಸ್ಕರ ಈ ರೀತಿ ಟ್ರಯಲ್ ಮಾಡಲಾಗ್ತದೆ. ಸರಿಯಾಗಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ ನೋಡಲಾಗ್ತದೆ. ಇದು ನಿಮ್ಮ ತಲೆಯಲ್ಲಿರಲಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮುಖ್ಯವಾಗಿ 16ನೇ ಕಂತಿನಲ್ಲಿ ಲೇಟ್ ಆಗಿತ್ತು. ಹೌದು, 15 ಕಂತು ಲೇಟ್ ಆದ್ಮೇಲೆ 16ನೇ ಕಂತಿನ ಹಣ ಹಾಕ್ಬೇಕಂದ್ರೆ ಪೂರ್ತಿಯಾಗಿ ಟ್ರಯಲ್ ಮಾಡಿ ಯಾವುದೇ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅನ್ನುವಂಥದ್ದನ್ನ ಚೆಕ್ ಮಾಡಿಕೊಂಡು ತದನಂತರ ನಿಮಗೆ ಹಣ ಜಮಾ ಮಾಡಲಾಗಿತ್ತು. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಆಗತ್ತಾ ಇಲ್ವಾ ಅಂತ ನೋಡ್ಲಿಕ್ಕೆ ಈ ಗವರ್ನರ್ಸ್ ಅಂತ ಇರ್ತಾರೆ, ಅವರು ಕೂಡ ಚೆಕ್ ಮಾಡ್ಕೊಳ್ತಾ ಇರ್ತಾರೆ. ಏನಾದ್ರೂ ತಾಂತ್ರಿಕ ದೋಷ ಆದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಒಂದು ವಾರನಾದ್ರೂ ಟೈಮ್ ಬೇಕಾಗುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಆ ರೀತಿ ಏನೂ ಪ್ರಾಬ್ಲಮ್ ಕಂಡು ಬಂದಿಲ್ಲ. ಸೊ ಈಗಾಗಲೇ 2500 ಕೋಟಿ ಹಣ ರಿಲೀಸ್ ಆಗಿದೆ. 19ನೇ ಕಂತಿನ ಹಣ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಬಂದಿದೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಆದ್ರೆ ಇನ್ನೂ ಕೂಡ ಹಣ ರಿಲೀಸ್ ಮಾಡಿರ್ಲಿಲ್ಲ. ಈ ಕ್ಷಣದಲ್ಲಿ ಈಗ ಮತ್ತೆ ಟ್ರಯಲ್ ಮಾಡಲಾಗಿದೆ, ಆದ್ರೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ನಿಮ್ಮ ಖಾತೆಗಳಿಗೆ ಹಣ ಬರತ್ತಾ ಇಲ್ವಾ ಅನ್ನೋದನ್ನ ಕಾಯ್ದು ನೋಡಬೇಕಾಗಿದೆ. ಈಗ ಈ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಹಣ ಬರತ್ತೆ ಅಂತ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಇದು ಹೋದ ವಾರದಲ್ಲಿ ಕೂಡ ಹೇಳಿದ್ರು, ಆದ್ರೆ ನಿಮ್ಮ ಖಾತೆಗಳಿಗೆ ಬರಲಿಲ್ಲ. ಅಚ್ಚಿ ವಾರದಲ್ಲಿ ಕೂಡ ಹೇಳಿದ್ರು, ಅವಾಗೂ ಕೂಡ ಬರಲಿಲ್ಲ. ಈಗಲಾದ್ರೂ ಬರತ್ತಾ ಅನ್ನುವಂಥದ್ದನ್ನ ಕಾಯ್ದು ನೋಡಬೇಕು. ಡಿಲೇ ಮಾಡ್ತಾರೆ, ಅಷ್ಟೊಂದು ಏನು ಡಿಲೇ ಮಾಡೋದಿಲ್ಲ. ಲೇಟ್ ಮಾಡಿದ್ರು ಸಹಿತ ಒಂದು ವಾರ ಲೇಟ್ ಆಯ್ತು ಅಥವಾ 2 ವಾರ ಲೇಟ್ ಆಯ್ತಂದ್ರೆ ಮತ್ತೆ ಮುಂದಿನ ವಾರದಲ್ಲಿ ಆ ಕಂತುಗಳನ್ನ ಬಿಟ್ಟೇ ಬಿಡ್ತಾರೆ. ಹಾಗೆ ಈಗ ಕೂಡ ಬಿಡುಗಡೆ ಮಾಡುವಂತಹ ಸಂದರ್ಭ ಇದೆ. ಈಗ ನಿಮಗೆ 19, 20, 21 ಕಂತುಗಳು ಕೂಡ ಬರಬೇಕು. ಟೋಟಲಿ 3 ಕಂತುಗಳು ಬರಬೇಕು. ಯಾಕಂದ್ರೆ ಈಗ 18 ಕಂತು ಬರೀ ಜನವರಿ ತಿಂಗಳ ಮಾತ್ರ ಬಂದಿದೆ. ಫೆಬ್ರವರಿ, ಮಾರ್ಚ್ ಮತ್ತೆ ಏಪ್ರಿಲ್ ಕೂಡ ಎಂಡ್ ಆಗ್ಲಿಕ್ಕೆ ಬಂದಿದೆ. ಈಗ ಎಂಡ್ ಆಯ್ತಂತಾನೆ ಅನ್ಕೊಳ್ಳಿ. ಏಪ್ರಿಲ್ ತಿಂಗಳದು ಕೂಡ ಟೋಟಲಿ 19, 20, 21 ಕಂತುಗಳು, ಟೋಟಲಿ 3 ಕಂತುಗಳು ನಿಮಗೆ 6,000 ಹಣ ಆದರೂ ಬರಬೇಕಾಗಿದೆ.
ಇದೇ ಮೇ ತಿಂಗಳಲ್ಲಿ ಟೋಟಲಿ ಈ ಏಪ್ರಿಲ್ ಎಂಡು ಮತ್ತು ಮೇ ತಿಂಗಳಲ್ಲಿ ಟೋಟಲಿ 6,000 ನಿಮ್ಮ ಖಾತೆಗಳಿಗೆ ಬರಬೇಕು. ಇದು ಸರ್ಕಾರದ ಕೆಲಸ ಆಗಿರುತ್ತೆ, ಕೊಡಬೇಕಾಗಿರುವಂತಹ ಕರ್ತವ್ಯ. ಇದನ್ನು ಬಹಳ ಡಿಲೇ ಮಾಡ್ತಾ ಇದೆ. ಒಂದೊಂದು ಕಂತುಗಳನ್ನ ಮಾತ್ರ ಪೆಂಡಿಂಗ್ ಉಳಿಸ್ತಾ ಇತ್ತು. ಈಗ ಸತತವಾಗಿ ನೋಡ್ತಾ ಇದ್ದೀವಿ, 16ನೇ ಕಂತಿನಲ್ಲಿ ಕೂಡ 16, 17, 18ನೇ ಕಂತಿನ ಹಾಕಬೇಕಾಗಿತ್ತು, ಅಲ್ಲಿ ಕೂಡ ಲೇಟ್ ಮಾಡಿನೇ ಹಾಕಿದೆ. ಈಗ ಮತ್ತೆ 3 ತಿಂಗಳ ಹಣವನ್ನು ಈಗ ಕೊಡಬೇಕಾಗಿರುವಂಥದ್ದು, ಇಲ್ಲಿ ಕೂಡ ಮತ್ತೆ ಡಿಲೇ ಕಾಣಿಸ್ತಾ ಇದೆ. ಹಾಗಾದರೆ ಸರ್ಕಾರದ ಬಳಿ ಹಣ ಇಲ್ವಾ ಅನ್ನುವಂತಹ ಕ್ವಶನ್ ಮಾರ್ಕ್ ಕೂಡ ಈಗ ಜನರ ಅಭಿಪ್ರಾಯ ಇಲ್ಲಿ ಉಂಟಾಗ್ತಾ ಇದೆ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಸರ್ಕಾರದ ಖಜಾನೆ ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು ಜನರು ಟೀಕಿಸ್ತಾ ಇದ್ದಾರೆ. ಹೌದು, ಇದನ್ನೆಲ್ಲ ನೋಡಿದ್ರೆ ಗೊತ್ತಾ ಅನಿಸುತ್ತೆ ಜನರಿಗೆ, ಸಹಜವಾಗಿ ಅನ್ಸುತ್ತೆ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದೆ, ಅದಕ್ಕೆ ಹಣ ಹಾಕ್ತಾ ಇಲ್ಲ, ಹಣ ಇದ್ರೆ ಈಗ ಹಾಕ್ತಾ ಇದ್ರು, ಯಾಕೆ ಲೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಸರ್ಕಾರದ ಕ್ವಶನ್ ಆಗಿದೆ ಜನರದು ಈಗ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ರು, ಮೊದಲಿನಿಂದನೂ ಕೂಡ ಹೇಳ್ತಾ ಇದ್ರು ಆರ್ಥಿಕ ಪರಿಸ್ಥಿತಿ ಹದಗೆಟ್ಟತ್ತೆ, ಎಷ್ಟು ಕೊಡಬೇಕೋ ಅಷ್ಟೇ ಕೊಡಬೇಕು, ಗ್ಯಾರಂಟಿಗಳನ್ನ ನೀವು ಈ ರೀತಿ ಕೊಡ್ತಾ ಹೋದ್ರೆ, ಅದೇ ರೀತಿಯಾಗಿ ನೀವು ಕೊಟ್ಟು ಈಗ ಜನರಿಂದನೇ ತೆಗೆದುಕೊಂಡು ಮತ್ತೆ ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಎಷ್ಟೊಂದು ಡಿಲೇ ಮಾಡ್ತಾ ಇದ್ರೆ, ಸಾಕಷ್ಟು ಬೆಲೆಗಳನ್ನ ಏರಿಕೆ ಮಾಡಿದಿರಿ, ಏರಿಕೆ ಮಾಡಿದ್ರೂ ಸಹಿತ ಜನರಿಗೆ ಹಣ ಹಾಕೋದ್ರಲ್ಲಿ ತಡ ಯಾಕೆ ಅಂತ ಕ್ವಶನ್ ಮಾರ್ಕು ಮಾಡ್ತಾ ಇದ್ದಾರೆ. ಸಾಕಷ್ಟು ಸಾಲಗಳನ್ನ ಕೂಡ ಮಾಡಿದ್ರಿ, ಮುಂದಿನ ಪೀಳಿಗೆಗಳಿಗೆ ಇದು ಹೊಡೆತ ಬೀಳುತ್ತೆ, ಮುಂದಿನ ಸರ್ಕಾರಕ್ಕೆ ಇದು ಹೊಡೆತ ಬೀಳುತ್ತೆ ಅಂತ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ಈಗ ನಾವು ಇದನ್ನೆಲ್ಲ ಕೂಡ ಸಂಕ್ಷಿಪ್ತವಾಗಿ ವಿವರಣೆ ನೋಡೋದೇ ಆದ್ರೆ ನಮಗೆ ಕೂಡ ಇದೆ ಅನಿಸುತ್ತೆ, ಇದು ಮುಂದಿನ ಜನರೇಷನ್ಗೆ ಸರ್ಕಾರ ಈಗ ನೋಡಿ ಸಾಕಷ್ಟು ಸಾಲವನ್ನ ಮಾಡಿರುತ್ತೆ. ಆ ಮುಂದಿನ ದಿನಗಳಲ್ಲಿ ಬೇರೆ ಪಕ್ಷ ಬಂತಪ್ಪ ಅನ್ಕೊಳ್ಳಿ, ಅದೇ ರೀತಿಯಾಗಿ ಇದೇ ಪಕ್ಷ ಬಂತಂತ ಅನ್ಕೊಳ್ಳಿ, ಆದ್ರೆ ಸರ್ಕಾರ ನಡೆಸಲಿಕ್ಕೆ ದುಡ್ಡು ಎಲ್ಲಿಂದ ಸಿಗಬೇಕು? ಸಾಕಷ್ಟು ಸಾಲ ಮಾಡಿರುತ್ತೆ, ಆ ಒಂದು ಸಾಲವನ್ನ ತೀರಿಸ್ಲಿಕ್ಕೇನೆ ಹಣ ಹೋಗ್ತಾ ಇರತ್ತೆ. ಇನ್ನು ಹೊಸ ಹೊಸ ಕಾರ್ಯಗಳು, ಹೊಸ ಹೊಸ ಡೆವಲಪ್ಮೆಂಟ್ಗಳು, ಯಾವ ಡೆವಲಪ್ಮೆಂಟ್ಗಳು ಇಲ್ಲಿ ಕಾಣಿಸ್ತಾ ಇಲ್ಲ, ಮುಂದೆನೂ ಕೂಡ ಕಾಣೋದಿಲ್ಲ. ಈಗ ನೋಡ್ತಾ ಇದ್ರಿ ಹೊರಗಡೆ ಯಾವುದಾದ್ರೂ ಡೆವಲಪ್ಮೆಂಟ್ ಕಾಣ್ತಾ ಇದೆ, ಅಲ್ಲಿ ಕೂಡ ಈಗ ಯಾವುದೇ ಒಂದು ಡೆವಲಪ್ಮೆಂಟ್ ಕೂಡ ಕಾಣಿಸ್ತಾ ಇಲ್ಲ. ಹಾಗಾಗಿ ಎಲ್ಲ ಒಂದು ಹಣವನ್ನ ಗ್ಯಾರಂಟಿ ಯೋಜನೆಗಳಿಗಾಗಿ ಹೂಡಿಕೆ ಮಾಡ್ತಕ್ಕಂಥದ್ದು ಬರೀ 51,000 ಕೋಟಿ ಹಣ ಸಾಲೋದಿಲ್ಲ, ಇನ್ನೂ ಕೂಡ ಹೂಡಿಕೆ ಮಾಡಲೇಬೇಕಾಗತ್ತೆ, ಮೀಸಲು ಇಡಲೇಬೇಕಾಗತ್ತೆ. ಹಾಗಾಗಿ ಸರ್ಕಾರದ ಖಜಾನೆ ಖಾಲಿ ಅಂತೂ ನಿಜ ಆಗಲೇ ಆಗತ್ತೆ. ಈಗ ಆಲ್ರೆಡಿ ಆಗಿದ್ದನ್ನು ಕೂಡ ಸಾಕಷ್ಟು ಮತ್ತೆ ಸಾಲ ಕೂಡ ಮಾಡಲೇಬೇಕಾಗತ್ತೆ ಹಣ ಕೊಡ್ಬೇಕಂದ್ರೆ. ಈಗ ಸಾರಿಗೆ ಇಲಾಖೆದು ಕೂಡ 4,000 ಕೋಟಿಗಿಂತ ಹೆಚ್ಚಿನ ಹಣ ಕೊಡಬೇಕು. ಈ ಕಡೆ ವಿದ್ಯುತ್ ಇಲಾಖೆದು ಕೂಡ ಈಗ ನೋಡಿ ಎಸ್ಕಾಮ್ಸ್ಗಳು ಈಗ ಬಹಳಷ್ಟು ಒಂದು ನೋಟಿಸನ್ನು ಕೂಡ ಹೊರಡಿಸಿದ್ರು, ನಮಗೆ ದುಡ್ಡನ್ನು ಕೊಡಬೇಕು, ಇಲ್ಲಪ್ಪ ಅಂದರೆ ಜನರಿಂದನೇ ವಸೂಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತನೂ ಕೂಡ ಹೇಳಿದ್ರು. ಅಲ್ಲಿ ಕೂಡ ಸಾಕಷ್ಟು ಹಣ ಕೊಡಬೇಕಾಗಿದೆ ರಾಜ್ಯ ಸರ್ಕಾರ. ಇದನ್ನೆಲ್ಲ ನೋಡ್ತಾ ಹೋದರೆ ಸಾಕಷ್ಟು ಹಣವನ್ನು ಮತ್ತೆ ಸಾಲವನ್ನು ಮಾಡ್ತಕ್ಕಂತಹ ಇಲ್ಲಿ ಡೌಟ್ಸ್ಗಳು ಕ್ರಿಯೇಟ್ ಆಗ್ತಾ ಇದ್ದಾವೆ. ಮುಂದಿನ ದಿನಗಳಲ್ಲಿ ನೋಡೋಣ. ಆದರೆ ಗೃಹಲಕ್ಷ್ಮಿ ಮಾತ್ರ ಈಗ ಒಂದು ಬೆಸ್ಟ್ ಸ್ಕೀಮ್ ಆಗಿದೆ. ಇದರಲ್ಲಿ ಬಹಳಷ್ಟು ಮಹಿಳೆಯರು ತಮ್ಮ ಆರ್ಥಿಕ ಪರಿಸ್ಥಿತಿಯಿಂದ ಸುಧಾರಣೆಗೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಇದು ಒಂದು ಗುಡ್ ಒಂದು ಒಳ್ಳೆಯದ ಯೋಜನೆ ಅಂತ ಹೇಳ್ಬೋದು. ಆದರೆ ಬೇರೆ ಬೇರೆ ಯೋಜನೆಗಳನ್ನು ಬಂದ್ ಮಾಡಿದ್ರೆ ನಡೆಯುತ್ತೆ. ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಹದಗೆಡಲ್ಲ. ಒಂದು ಗೃಹಲಕ್ಷ್ಮಿ ಯೋಜನೆ ಮಾತ್ರ ಇಟ್ಕೊಂಡು ಬೇರೆ ಯೋಜನೆಗಳನ್ನು ಬಂದ್ ಮಾಡಿದ್ರೆ ಬೆಟ್ರಪ್ಪ ಅಂತ ಹೇಳ್ಬಿಟ್ಟು ಜನರ ಅಭಿಪ್ರಾಯ ಬರ್ತಾ ಇದೆ. ಇದರಲ್ಲಿ ನಮ್ಮ ಅಭಿಪ್ರಾಯ ಕೂಡ ಇರುತ್ತೆ. ಯಾಕಂದರೆ ಇದರಿಂದ ಸಾಕಷ್ಟು ಅನಾನುಕೂಲ ಇದೆ ಶಕ್ತಿ ಯೋಜನೆಯಿಂದ. ಹೌದು, ಇದು ಬಂದ್ ಮಾಡಿದ್ರೆ ಸರ್ಕಾರಕ್ಕೆ ಮತ್ತಷ್ಟು ಆದಾಯ ಹೋಗುತ್ತೆ. ಅದರಿಂದ ಆರ್ಥಿಕ ಒಂದು ಪರಿಸ್ಥಿತಿ ಒಂದು ಸ್ವಲ್ಪ ಲೆವೆಲ್ದಲ್ಲಿ ಬರ್ಬೋದು. ಅದರಿಂದ ಹಣವನ್ನು ಮತ್ತೆ ಗೃಹಲಕ್ಷ್ಮಿಯರಿಗೆ ಕೊಟ್ಟರೆ ಮತ್ತಷ್ಟು ಬೆಟರು. ಆದರೆ ಇದೇನು ಬೆಲೆ ಏರಿಕೆ ಮಾಡಿದಾರಲ್ಲ, ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ಗಾಂಧಿ ಮೇಲೆ ಮತ್ತು ಬೇರೆ ಬೇರೆ ಇವು ಐಟಮ್ಸ್ಗಳ ಮೇಲೆ ಆಗಿರಲಿ, ಕಾಗದ ಪತ್ರಗಳಲ್ಲಾಗಿರಲಿ, ಮೆಟ್ರೋ ಬೆಲೆ ಆಗಿರಲಿ, ಈ ರೀತಿ ಏನೇನು ಬೆಲೆಗಳನ್ನು ಏರಿಕೆ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ನಿಲ್ಲಿಸಬೇಕು, ಅದನ್ನು ಕಡಿಮೆ ಮಾಡಬೇಕು ಅಂತಕ್ಕಂತಹ ಅಭಿಪ್ರಾಯ ಕೂಡ ಇದೆ. ಬೇರೆ ಯೋಜನೆಗಳನ್ನು ಬಂದ್ ಮಾಡಿದ್ರೆ ಈ ಒಂದು ಬೆಲೆ ಏರಿಕೆಗಳನ್ನು ಇಳಿಸಬೇಕು. ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಸಂಬಂಧಪಟ್ಟಂಥ ಮಾಹಿತಿ ಇತ್ತು. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ಹಣ ಬರುತ್ತೆ. ಈಗ ಕಲಬುರಗಿ, ಹಾಸನ, ಗದಗ, ಬಳ್ಳಾರಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ. ಸೊ ನೋಡಿ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿದ್ದೀನಿ. ಟ್ರಯಲ್ ಮಾಡಲಾಗಿತ್ತು, ಇನ್ಮೇಲಿಂದ ಸ್ಪೀಡಾಗಿ ಹಣ ಜಮಾ ಮಾಡ್ತಾರೆ. ಯಾವುದೇ ರೀತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ ಅನ್ನುವಂತಹ ಆಶ್ವಾಸನೆಯನ್ನು ಇಲ್ಲಿ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನೀಡಿದ್ದಾರೆ. ಹಾಗಾಗಿ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಸಿದ್ದರಾಮಯ್ಯ ಸರ್ ಅವರು ಕೂಡ ನಿನ್ನೆನೆ ಆ ಸಭೆಯಲ್ಲಿ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಉಗ್ರ ದಾಳಿಯ ಬಗ್ಗೆ ಒಂದು ಮಾಹಿತಿಯನ್ನು ಮಾತುಕತೆ ನಡೆದಂತಹ ಸಂದರ್ಭದಲ್ಲಿ ಆ ಬೇರೆ ಪಕ್ಷಗಳನ್ನು ಇವರು ಟೀಕಿಸೋದು, ಆ ಪಕ್ಷದವರು ಇವರನ್ನು ಟೀಕಿಸೋದು, ಇದು ನಡೀತಾನೆ ಇದೆ. ಮೊದಲಿಂದನೂ ಬಂದಿರತಕ್ಕಂತಹದ್ದು, ಇನ್ನು ಮುಂದೆನೂ ಕೂಡ ನಡೀತಕ್ಕಂಥದ್ದು. ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ನಮಗೆ ಸರ್ಕಾರದಿಂದ ಜನರಿಗೆ ಏನು ಹೆಲ್ಪ್ ಆಗುತ್ತೆ ಅದರ ಬಗ್ಗೆ ನಾವು ಮುಖ್ಯವಾಗಿ ತಲೆ ಕೆಡಿಸ್ಕೊಳ್ಬೇಕಾಗಿರುವಂಥದ್ದು. ಸರ್ಕಾರ ಆದಷ್ಟು ಬೇಗ ಈ ಒಂದು 3 ಕಂತುಗಳನ್ನು ಬೇಗನೆ ಬಿಡುಗಡೆ ಮಾಡಬೇಕು. ಇದು ನಮ್ಮ ಮನವಿ ಸರ್ಕಾರಕ್ಕಾಗಿರುತ್ತೆ. ಸರ್ಕಾರದ ಬಳಿ ತಲುಪಿಸುವಂತಹ ಕೆಲಸ ನಿಮ್ದಾಗಿರುತ್ತೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ತಿಳಿಸಿ, ಮಾಹಿತಿ ಈ ರೀತಿ ಇದೆ ಅಂತ ಅನ್ನುವಂತಹ ಮಾಹಿತಿ ಎಲ್ಲರಿಗೂ ಕೂಡ ಗೊತ್ತಾಗಲಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ನಾಳಿಸ್ತೀನಿ. ಕಾಪಾಡಿ ಫ್ರೆಂಡ್ಸ್.